ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ, ಹಾಗೆ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗಲ್ಲಿ ಅಮ್ಮರ ಮನೆಯಲ್ಲಿ ಹೊಯ್ ಹಪ್ಪಳವನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ನಮ್ಮ ಕಡೆ ಸ್ಪೆಷಲ್ ಆಗಿ ಹೊಯ್ ಹಪ್ಪಳ ಮಾಡ್ಕೊತಾರೆ. ಇನ್ನು ನಾರ್ತ್ ಕರ್ನಾಟಕದ ಕಡೆ ಉದ್ದಿನ ಹಪ್ಪಳವನ್ನು ಹೆಚ್ಚಾಗಿ ಮಾಡ್ತಾರೆ. ಮಳೆಗಾಲ ಶುರು ಆಗಿ ಇನ್ನೊಂದು ತಿಂಗಳಿದೆ ಅನ್ನೋಷ್ಟೊತ್ತಿಗೆ ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ ಹೆಚ್ಚಾಗಿ ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ, ಚಕ್ಲಿ, ಸಂಡಿಗೆ ಇದರದ್ದೇ ದರ್ಬಾರ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಥರ ಹಪ್ಪಳ ಮಾಡೋದುಂಟು, ಹೊರಗಡೆ ಒಣಗಿಸ್ಕೊಳೋದುಂಟು. ಎಲ್ಲರೂ ಕೂಡ ಇದೇ ಕೆಲಸದಲ್ಲೇ ಬ್ಯುಸಿಯಾಗಿರ್ತಾರೆ. ನಾನು ಕೂಡ ಅಮ್ಮರ ಮನೆಗೆ ಬಂದಾಗೆ ಹೊಯ್ ಹಪ್ಪಳ ಮಾಡ್ಕೊಳ್ಳೋಣ ಅಂಥೇಳಿ ಸೊ ರೆಡಿಯಾಗಿದ್ದೆ. ಇವತ್ತು ಹೊಯ್ ಹಪ್ಪಳವನ್ನು ಮಾಡ್ಕೊತಾ ಇದ್ದೀವಿ. ಬನ್ನಿ ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗ್ ಹೇಗಿರುತ್ತೆ ನೋಡೋಣ. ಹಾಗೆಯೇ ಹೊಯ್ ಹಪ್ಪಳದ ರೆಸಿಪಿ ಕೂಡ ನಿಮಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಅಲ್ಲಮ್ಮ, ಮಿಕ್ಸರಿಗೆ ರುಬ್ಬಿದ್ರೆ ಸರಿ ಆಗಲ್ಲ ಇದು, ಏನಾಗೋದಿಲ್ಲ.
ಬರ್ಬೇಕಲ್ಲ.
ಮಿಕ್ಸರೆಲ್ಲ ನೈಸ್ ಆಗತ್ತೆ.
ಅದು
ನೀನೊಳ್ಳೆ ಹಪ್ಪಳ ಹೇಳಿದ್ರೆ ಕಲ್ಲಾಗ ರುಬ್ಬಕ್ಕೆ ಹಚ್ಚಿದೆ.
ಆ ಒಂದೆರಡು ಚೂರನೇ ನೋಡೋಣ ಹೇಳು.
ಅಲ್ಲ, ಅಜ್ಜಿ ಮನೆಗೆ ಹೆಂಗ್ ಮಾಡ್ತಿದ್ರಮ್ಮ ಹಪ್ಪಳ?
ಅಜ್ಜಿ ಮನೆಗ
ಹ್ಮ್
ಹಿಂಗೆ ಕಲ್ಲಾಗೆ ರುಬ್ತಿದ್ವಿ.
ಎಷ್ಟೆಷ್ಟು ಮೂರು ಕೆ ಜಿನೇ ಹಾಕಂತಿದ್ದೆ.
ಮೂರು ಕೆ ಜಿ ಕಡಿಮೆ, ನಮಗೆ ಜಾಸ್ತಿ ನೆನೆಸ್ಬೇಕಾದ್ರೆ ಕೈ ಜಾಸ್ತಿ ಹೋಗುತ್ತೆ. ಐದು ಐದು ಕೆ ಜಿ ಹಿಂಗೆಲ್ಲ ನಾಲ್ಕು ಐದು ಕೆ ಜಿ.
ಹಾಕ್ಲಾ? ಮತ್ತೆ ಕಲ್ಲಾಗೆ ರುಬ್ತಿದ್ರ ಅಲ್ಲಿ?
ಕಲ್ಲಲ್ಲೇ ರುಬ್ಬೋದಲ್ಲಿ,
ಹ್ಮ್
ಕಲ್ಲಲ್ಲೇ ರುಬ್ತಿದ್ವಿ. ಕರೆಂಟ್ ಇಲ್ಲ, ದೀಪದ ಬೆಳಕು.
ಅಪ್ಪ ಕೈ ಸೋತ್ ಬರ್ತಾವಮ್ಮ.
ದಿನ ಮಾಡ್ತಾಯಿದ್ರೆ ಸೋಲು ಬರಲ್ಲ. ಅಕ್ಕಿ ಅದೇ ಸ್ವಲ್ಪ
ಮತ್ತೆ ಯಾವ್ಯಾವ ಥರ ಹಪ್ಪಳ ಮಾಡ್ಬೋದಮ್ಮ?
ಚೀನಿಕಾಯಿ ಹಪ್ಪಳ ಮಾಡ್ತಾರೆ.
ಚಿನ್ನಿಕಾಯಿ ಅಂದ್ರೆ ಚಿನ್ನಿಕಾಯಿ ಕಡುಬು ಮಾಡ್ತೀವಲ್ಲ ದೀಪಾವಳಿಗೆ, ಆ ಚಿನ್ನಿಕಾಯ, ಕೆಂಪು ಕುಂಬಳಕಾಯಿ.
ಹಾಂ, ಅದೇ ಅದೇ ಚೀನಿ. ಹಾಂ,
ಹಾಂ ಹಾಂ
ಆಮೇಲೆ ಅದೇ ಕಾಳು ಕಾಳುಗಳ ಹಪ್ಪಳ ಅಂತ ಮಾಡ್ತಾರೆ. ಅದೆಲ್ಲ ಬರೋದಿಲ್ಲ, ನಾವು ಮಾಡೋದಿಲ್ಲ. ಎಲ್ಲ ಕಾಳು ಕಾಳಿನ ಹಪ್ಪಳ ಅಂತ ಉದ್ದು ಹಪ್ಪಳ, ಉದ್ದು ಉದ್ದು ಮಾಡ್ತಾರೆ.
ಉದ್ದಿನ ಹಪ್ಪಳ ನಾವು ಮಾಡ್ತೀವಮ್ಮ.
ಹಾಂ, ಅದೇ ಅದೇ ಮಾಡೋದು.
ಅಜ್ಜಿ ಮನೆಗೆ ಯಾವ ಹಪ್ಪಳ ಮಾಡ್ತಿದ್ದಮ್ಮ?
ಅಕ್ಕಿ ಹಪ್ಪಳ,
ಹಾಂ,
ಹಲಸಿನಕಾಯಿ ಹಪ್ಪಳ ಅಷ್ಟೆ.
ಹಲಸಿನಕಾಯಿ ಅಂತ ಕೊಂಡು ತರ್ತಿದ್ರ ಏನು ಅಲ್ಲೇ ಸಿಗ್ತಿತ್ತ?
ಅಲ್ಲೇ ಮರ ಮರ ಇದ್ದು, ಮನೆಯಲ್ಲೇ ಮರ ಇದೆ,
ಹಾಂ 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 ಹಾಂ
ಹಲಸಿನ ಮರ, ಮಾವಿನ ಮರ.
ಕಲ್ಲು ಭಾಳ ತಗ್ಗಾತ್ ಬಿಡಮ್ಮ ಇದು.
ಹ್ಞೂ,
ಸ್ವಲ್ಪ ಹೈಟ್ ಇದ್ರೆ ಬರಬರ ರುಬ್ಬಕ್ಕೆ ಚೆನ್ನಾಗಿ ಆಗ್ತೈತಿ.
ಎಷ್ಟು ಎಷ್ಟು ಎತ್ತರ ಇರುತ್ತೆ.
ಹಾಂ, ಬೇಜಾರು ಬರಲ್ಲ. ಕಲ್ಲು ದೊಡ್ಡದಿದ್ರೆ ಬೇಜಾರು ಬರಲ್ಲಲ್ಲಮ್ಮ.
ಹೊಯ್ ಹಪ್ಪಳವನ್ನು ನಾವು ಒಂದು ಮೂರು ಕೆ ಜಿ ಅಕ್ಕಿಯಿಂದ ಮಾಡ್ತಾಯಿದ್ದೀವಿ. ಮೂರು ದಿನ ಕಂಟಿನ್ಯೂ ಆಗಿ ನೆನಿಬೇಕಾಗತ್ತೆ ಅಕ್ಕಿ. ಸೊ ಇದನ್ನು ಕಲ್ಲಲ್ಲಿ ರುಬ್ಕೊಂಡ್ರೆ ತುಂಬ ರುಚಿ ಇರುತ್ತೆ ಅಂಥೇಳಿ ಅಮ್ಮ ಕಲ್ಲಲ್ಲೇ ರುಬ್ಸಿದ್ರು. ಇವಾಗ ರುಬ್ಬಿ ಆದಮೇಲೆ ಒಂದಿನ ನಾವು ಹಾಗೆ ಬಿಡಬೇಕಾಗತ್ತೆ. ಹಾಗೆಯೇ ಅಕ್ಕಿ ನೆನೆ ಇಟ್ಟಿದ್ವಲ್ಲ ನೀರು, ಅದೇ ನೀರನ್ನೇ ನಾವು ಇಟ್ಕೊಬೇಕಾಗತ್ತೆ ಕಂಪ್ಲೀಟಾಗಿ ನಮ್ಮ ಹಪ್ಪಳ ಮುಗಿಯೋ ತನಕನೂ ಕೂಡ. ಇದಕ್ಕೆ ನಾವು ಒಣ ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ ಹಾಗೆ ಬೆಳ್ಳುಳ್ಳಿ, ಇದ್ರ ಜೊತೆಗೆ ಜೀರಿಗೆಯನ್ನು ಸೇರಿಸ್ಕೊಂಡು ರುಬ್ಕೊಬೇಕಾಗತ್ತೆ. ಕರಿ ಎಳ್ಳು ಬೇಕಾದರೂ ಕೂಡ ನಾವು ಹಾಕೊಬೋದು. ಇದನ್ನೆಲ್ಲ ಈಗ ರುಬ್ಬಿಟ್ಕೊಂಡಿದ್ವಿ. ಬೆಳಿಗ್ಗೆ ಮೂರುವರೆಗೆ ಎದ್ದು ಈ ಥರ ಒಲೆ ಉರಿ ಮಾಡಿಕೊಂಡು ಹಪ್ಪಳವನ್ನು ಮಾಡ್ಕೊತಾ ಇದ್ದೀವಿ. ಹೊಯ್ ಹಪ್ಪಳವನ್ನು ಬಿಸಿಲೊತ್ತಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಮಾಡಿಕೊಂಡ್ರೆ ಬೇಗ ಕೆಲಸ ಮುಗಿಯುತ್ತೆ ಅಂಥೇಳಿ ಅಮ್ಮ ಬೇಗ ಎಬ್ಸಿದ್ರು. ಮೂರುವರೆಯಿಂದಲೇ ಹಪ್ಪಳವನ್ನು ಮಾಡ್ಕೊತಾ ಇದ್ದೀವಿ. ಹಪ್ಪಳದ ಸ್ಟ್ಯಾಂಡ್ ಇತ್ತಂದರೆ ಬೇಗ ಆಗುತ್ತೆ. ನಮ್ಮನೇಲಿ ಹಪ್ಪಳ ಸ್ಟ್ಯಾಂಡ್ ಇದೆ, ಆದರೆ ಪಾತ್ರೆ ಸರಿ ಅಡ್ಜಸ್ಟ್ ಆಗಲಿಲ್ಲ ಅಂಥೇಳಿ ಈ ಥರ ಕುದಿಯೋ ನೀರಲ್ಲಿ ನಾವು ಹಪ್ಪಳವನ್ನು ಮಾಡ್ಕೊತಾ ಇದ್ದೀವಿ. ಇದಕ್ಕೆ ಕಮ್ಮಿ ಅಂದರೆ ಒಂದು ಮೂರು ನಾಲ್ಕು ಜನ ಬೇಕಾಗತ್ತೆ. ಯಾಕಂತಂದರೆ ಒಬ್ಬರು ಹಪ್ಪಳವನ್ನು ಹುಯ್ದು ಕೊಟ್ಟಂಗೆ ಇನ್ನೊಬ್ಬರು ಹಪ್ಪಳವನ್ನು ತೆಗೆದು ಒಣ ಹಾಕ್ತಿರ್ಬೇಕಾಗತ್ತೆ. ಒಂದಿನದ ಕೆಲಸ ಅಷ್ಟೇ ಹಿಡಿಯುತ್ತೆ ಈ ಹಪ್ಪಳವನ್ನು ಮಾಡಬೇಕಾದ್ರೆ. ಆಮೇಲೆ ಒಂದಿನ ಒಣ ಹಾಕ್ಕೊಂಡ್ರೆ ಮುಗಿದೋಯ್ತು. ಆರಾಮಾಗಿ ಚೀಲದಲ್ಲಿ ಎತ್ತಿಟ್ಕೊಂಡು ಒಂದು ವರ್ಷದ ತನಕ ಆರಾಮಾಗಿ ತಿನ್ಬೋದು. ಅದ್ರ ಜೊತೆಗೆ ಈ ಹಪ್ಪಳವನ್ನು ಮಾಡೋದಕ್ಕೆ ಸ್ವಲ್ಪ ಕೆಲಸ ಹಿಡಿಯುತ್ತೆ. ಹಾಗೆಯೇ ಜನರು ಕೂಡ ಒಬ್ರಿಗೊಬ್ರು ಇದ್ವಿ ಅಂದರೆ ತಕ್ಷಣ ಹಪ್ಪಳ ಆಗುತ್ತೆ, ಮಾಡಿದ್ದೇ ಗೊತ್ತಾಗೋದಿಲ್ಲ. ಇನ್ನು ಬಿಸಿಲೊತ್ತಲ್ಲಿ ಮಾಡೋಕ್ಕಂತೂ ಸ್ವಲ್ಪ ಬೇಜಾರಂತಲೇ ಹೇಳ್ಬೋದು. ಈ ಥರ ಮನೆ ಒಳಗೆ ಬೆಳಗ್ಗೆ ನಾವು ಆರು ಹಾಕ್ಕೊಂಡ್ವಿ. ಆಮೇಲೆ ಸ್ವಲ್ಪ ಒಣಗಿದ ಮೇಲೆ ಟೆರೆಸಲ್ಲಿ ಹೋಗಿ ಹಾಕ್ಕೊಂಬಂದ್ವಿ. ಈ ಥರ ಮನೇಲಿ ಹಪ್ಪಳವನ್ನು ನಾವು ಮಾಡ್ಕೊಂಡಿದ್ವಿ. ನೀವು ಕೂಡ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಮನೆಯಲ್ಲಿ ಏನೇನೆಲ್ಲ ಜೋಡಣೆ ಮಾಡ್ಕೊತಾ ಇದ್ದೀರಾ ಅಂಥೇಳಿ ನನಗೆ ಕಾಮೆಂಟ್ ಮಾಡಿ. ಅಂತೂ ಇಂತೂ ಹಪ್ಪಳ ಸಂಭ್ರಮ ಮುಗೀತು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಮೋಡ ಕೂಡ ಆಗಿದೆ. ಸೊ ನಮ್ಮ ಕಡೆ ಹೀಗೆ ಬೆಳಗ್ಗೆ ಬಿಸಿಲು, ಸಂಜೆ ಮೋಡ, ಸಿಕ್ಕಾಪಟ್ಟೆ ಮಳೆ, ಗುಡುಗು ಎಲ್ಲ ಕೂಡ ಇದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.